ಮಾಧ್ಯಮಕ್ಕೆ ಮಾಧ್ಯಮದೇ ಆದಂಥ ಒಂದು ಧರ್ಮ ಐತೆ, ಆ ಧರ್ಮನ ಬಿಟ್ಟು ನಡೀರಿ ಅಂತ ಎಲ್ಲೂ ಹೇಳಿಲ್ಲ. ಆ ಕೆಲವೊಂದು ವಿಚಾರಗಳಲ್ಲಿ ಹೆಂಗೆ ಅಂತಂದ್ರೆ, ಒಬ್ರ ಬಗ್ಗೆ ನೆಗೆಟಿವ್ ಮಾಡಿದ್ರೆ ವಿಡಿಯೋಸ್ ಓಡ್ಬಿಡುತ್ತೆ, ಅದರಿಂದ ವ್ಯೂಸ್ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಬಟ್ ಅದ್ಯಾವುದು ಶಾಶ್ವತ ಅಲ್ಲ. ಇಲ್ಲ ನಿಮ್ಗೆ ಮಾಡ್ಬೇಕಾ, ಗೌರ್ಮೆಂಟಿಂದ ನಿಮ್ಗೆ ಇವಾಗ ಕೆಲವೊಬ್ರು ಕೊಟ್ಟಿರ್ತಾರೆ, ಏನಂತಂದ್ರೆ ನಿಮ್ಗೆ ಇದೇ ಕೆಲಸ, ಹೋಗಿ ಅವ್ರನ್ನ ಹಿಡಿದು ಮಾಡ್ರಿ ಅಂತ. ಅಂಥವ್ರಿಗೆ ಮಾಡ್ರಿ. ಏನಂತಂದ್ರೆ ಕೆಲವೊಬ್ರಿಗೆ ಮಾಡೋದ್ರಿಂದ ಕೆಲವೊಬ್ರ ಜೀವನಗಳು, ಕೆಲವೊಬ್ರು ಡಿಪ್ರೆಷನ್ಗೆ ಹೋಗೋದು ಮೂಮೆಂಟ್ ಕೂಡ ಇರುತ್ತೆ ಅಲ್ವಾ?
ಹೌದು.
ಇವಾಗ ನಾಲ್ಕಾರು ಜನ ಓಡಾಡ್ಕೊಂಡಿರ್ತಾರೆ. ಇತ್ತೀಚೆಗೆ ನಾನು ಕಂಡಿರೋ ಸೋಷಿಯಲ್ ಮೀಡಿಯಾದಲ್ಲಿ, ಒಂದು ವರ್ಷ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದವರು ಆಮೇಲೆ ಕಣ್ಮರೆ ಆಗ್ತಾರೆ, ಅವ್ರು ಎಲ್ಲಿದ್ದಾರೆ ಅಂತ ಕೂಡ ಗೊತ್ತಾಗಲ್ಲ. ಆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿರೋರ್ಗೆ ನಾನು ಒಂದೇ ಹೇಳೋದು, ಯಾವತ್ತೇ ಆಗಲಿ ಸ್ಟ್ಯಾಗ್ನೆಂಟ್ ಆಗಿರೋದು ಕಲೀರಿ. ಇದ್ದವಾಗ ಮೆರಿಬೇಡ್ರಿ, ಇಲ್ದವಾಗ ತಿರಿಬೇಡ್ರಿ. ಇದು ಹೆಂಗಾಗ್ಬಿಡ್ತೈತೆ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಬ್ರೆಲ್ಲ ಆ ಪೀಕ್ಗೆ ಹೋಗ್ತಾರೆ, ಆಮೇಲೆ ಎಲ್ಲಿ ಹೋಗವ್ರೆ ಅಂತ ಕೂಡ ಗೊತ್ತಿರಲ್ಲ ಅವ್ರು, ಅಲ್ವಾ? ಆ ಕಾರಣಕ್ಕೆ ಒಂದೇ ಸಮಯ ಇರಲಿ ನಿಮ್ಮ ಬಾಂಧವ್ಯ. ಯಾಕಂತಂದ್ರೆ ಮೀಡಿಯಾ ಇಲ್ದಿದ್ದು ಯಾರೂ ಬೆಳೆಯೋಕ್ಕಾಗಲ್ಲ. ಮೀಡಿಯಾಯಿಂದನೇ ಪ್ರತಿಯೊಬ್ಬರಿಗೂ ಕಾಣಿಸ್ಕೊಳೋದಿರ್ಬೋದು, ಗೊತ್ತಾಗೋದಿರ್ಬೋದು. ಇವತ್ತು ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಒಂದು ಗಾಡಿನಲ್ಲಿ ಬರ್ತಾ ಇದ್ರೆ ಸೈಡಿಗೆ ನಿಲ್ಸಿದ್ರೆ ವರ್ತೂರಣ್ಣ ಅಂತಾರೆ. ಇಷ್ಟು ಗುರ್ಸಕ್ಕೆ ಕಾರಣ ಆಗಿರೋದು ಸೋಷಿಯಲ್ ಮೀಡಿಯಾ ಮತ್ತು ನಮ್ಮ ಪಬ್ಲಿಕ್ ಮೀಡಿಯಾ ಮೀಡಿಯಾಗಳಿಂದನೇ. ನಾನು ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಒಳ್ಳೇದಾಗಲಿ ಬ್ರೋಝೋನ್ಗೂ ಒಳ್ಳೇದಾಗಲಿ, ಬ್ರೋಝೋನ್ ಪ್ಲಸ್ ಸಿಸ್ಟರ್ ಝೋನ್ ಇವಾಗ ಎರಡಕ್ಕೂ ಒಳ್ಳೇದಾಗಲಿ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಮತ್ತು ಈ ನೆಗೆಟಿವ್ ಮಾತಾಡೋರಿಗೆ, ಕಮೆಂಟ್ ಹಾಕೋರಿಗೆ ದೇವ್ರು ಎಷ್ಟು ಒಳ್ಳೇದು ಮಾಡಲಿ ಅಂತಂದರೆ, ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ನೆನೆಸ್ದಿರೋ ಇರೋಷ್ಟು ಒಳ್ಳೇದು ಮಾಡಲಿ. ಜೈ ಹಳ್ಳಿಕಾರ್.
ಅಣ್ಣ.
ನೀನು ಸೆವೆಂತ್ ಇದ್ದಾಗಿದ್ದ
ಫೇಸ್ ಮಾಡ ನೀ ಫೇಸ್ ಕೊಡ್ ನೀ ಅಣ್ಣ. ಚೆನ್ನಾಗಿದ್ದೀರ? ಚೆನ್ನಾಗಿದ್ದೀನಣ್ಣ. ಶುಗರ್ ಸ್ಟಾರ್ಟ್ ಆಗಿದೆ.
ಬೆಳಗ್ಗೆ ತಾನೇ ಮಾತಾಡೋ ಅಂಬರೀಷ್ ನಾವು
ರ್ಯಾಲಿ ಕುಬ್ರಿ
ಮಾತಾಡ್ತಾ ಇದ್ವಿ.
ಫೋನ್ ಫೇಸ್ ಫೇಸ್ ರೊಕ್ಕ ಸೆಟ್ ಫೇಸ್
ಅಣ್ಣ ರವೀಣ ಬಣ್ಣ
ಬಣ್ಣ ಬಣ್ಣ.
ಇಲ್ಲಿ ಬಣ್ಣ, ಇಲ್ಲಿ ಬಣ್ಣ, ಇಲ್ಲಿ ಬಣ್ಣ.
ಒಂದು ನಿಮಿಷ, ಒಂದು ನಿಮಿಷ.
ಹಿಂಗೆ ಹೋಟ್ಲ್ ನಿಂದು ವಾ ವಾ ಅಣ್ಣ.
ಅದು ಇಸ್ಕೊ ಇಸ್ಕೊಂಬಿಡು.